ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಬಹಳ ಇಷ್ಟ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ನನ್ನ ತಮ್ಲೈನ್ ನೋಡಿದ ಕೂಡಲೇ ನಿಮ್ಗೆ ಗೊತ್ತಾಗಿರ್ಬೋದು ಯಾರ ಬಗ್ಗೆ ವಿಡಿಯೋ ಮಾಡಿದ್ದೇನೆ ಇವತ್ತು ಅಂತ. ಇವತ್ತಿನ ನನ್ನ ಈ ವಿಡಿಯೋ ನಮ್ಮ ಕನ್ನಡ ನಾಡಿನ ಕರ್ನಾಟಕದ ಸ್ಫುರದ್ರೂಪಿ ಸುಂದರಾಂಗ, ಸುರಸುಂದರಾಂಗ, ಚೆಲುವ, ಆಮೇಲೆ ಅತ್ಯದ್ಭುತ ಕಲಾವಿದ, ಕನ್ನಡ ನಾಡಿನ ಸಿಂಹ, ಕರ್ನಾಟಕದ ದಾದ, ಕನ್ನಡ ನಾಡಿನ ನಾಗರಾವು, ಏನೇನು ಬಿರುದು ಕೊಟ್ಟರು ಕೂಡ ಕಮ್ಮಿನೇ. ಅಂತಹ ಒಂದು ಅತ್ಯದ್ಭುತ ಕಲಾವಿದರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ವಿಷ್ಣು ಸರ್ ಬಗ್ಗೆ ಏನಾದರೂ ಅಪ್ಪಿ ತಪ್ಪಿ ತಪ್ಪಾದರೆ ಕ್ಷಮೆ ಇರಲಿ. ಕರ್ನಾಟಕದ ಜನಗಳ ಹತ್ರ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ನನಗೇನು ಗೊತ್ತು ಹಾಗೆ ನಾನು ವಿಡಿಯೋ ಮಾಡ್ತಾಯಿದ್ದೇನೆ. ಇವಾಗ ನಮಗೆ ವಿಷ್ಣು ಸರ್ನ ನಾವು ಇಷ್ಟೊಂದು ಸ್ಮರಿಸಲಿಕ್ಕೆ ಕಾರಣ, ಒಂದು ಸಣ್ಣ ಅವಧಿಯಲ್ಲಿ, ಸಣ್ಣ ಅವಧಿ ಅಂದರೆ ಒಂದು ಐವತ್ತೊಂಬತ್ತು ವಯಸ್ಸಲ್ಲಿ ಒಬ್ಬರು ಕಾಲವಾಗೋದಂದರೆ, ಆ ಐವತ್ತೊಂಬತ್ತು ವಯಸ್ಸಿಗೆ ಮೊದಲೇ ಅವರು ಸಿನಿಮಾ ರಂಗದಿಂದ ಸ್ವಲ್ಪ ದೂರನೇ ಇದ್ದರು. ಇಂತಹ ಒಂದು ಸಣ್ಣ ಒಂದು ಅವಧಿಯಲ್ಲಿ ನಮಗೆ ಸಾಕಷ್ಟು ಸಾಕಷ್ಟು ಒಳ್ಳೆಯ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ಒಳ್ಳೆಯ ಸಿನಿಮಾ ಅಲ್ಲದೆ ಒಳ್ಳೆಯ ಕತೆ ಇರುವ ಸಿನಿಮಾ ಅದು ಇನ್ನು ಯಾವ ಜನ್ಮದಲ್ಲೂ ಕೂಡ ಹೊಸ್ದಾಗಿ ಇನ್ನೊಂದು ಹಂತದ ಅದಕ್ಕೆ ಹೋಲುವ ಸಿನಿಮಾನ ಕರ್ನಾಟಕದ ಜನತೆ ನೋಡಲಿಕ್ಕೆ ಸಾಧ್ಯನೇ ಇಲ್ಲ. ಅದರ ಜೊತೆಗೆ ಒಳ್ಳೆಯ ಕತೆ ಜೊತೆಗೆ ನಮ್ಮ ವಿಷ್ಣು ಸರ್ದ ಅಭಿನಯ, ಅದಕ್ಕೆ ತಕ್ಕದಾದ ಎಂದೂ ಮರೆಯಲಾಗದಂಥ ಹಾಡುಗಳು. ಆ ಹಾಡಿಗೆ ನಮ್ಮ ದೇವರು S P V Bala S P Balasubrahmanya ಅವರ ಧ್ವನಿ ಕೇಳಬೇಕಾ? ರಾಜೇಂದ್ರ ಸಿಂಗ್ ಬಾಬು ಅವರ ನಿರ್ದೇಶನ, ಹಾಗೆ ಒಳ್ಳೊಳ್ಳೆ ನಿರ್ದೇಶಕರ ಕೈ ಕೆಳಗಡೆ ಕೆಲಸ ಮಾಡಿದ್ದಾರೆ ನಮ್ಮ ವಿಷ್ಣು ಸರ್. ಅದಲ್ಲದೆ ಅವರು ಅಭಿನಯ ಜೊತೆ ಒಳ್ಳೆ ಸೂಪರಾಗಿ ಆಡ್ತಾಯಿದ್ರು. ಇವರ ಒಂದು ಧ್ವನಿನೇ ವ್ಯತ್ಯಸ್ತವಾದ ಧ್ವನಿ. ಒಂದು ಲಕ್ಷಾಂತರ ಜನಗಳು ಹಾಡುವಾಗಲೂ ಅದರ ಮಧ್ಯೆ ವಿಷ್ಣು ಸರ್ ಹಾಡಿದರೆ ನಾವು ಹೇಳ್ಬೋದು ಇದು ವಿಷ್ಣು ಸರ್ ವಿಷ್ಣು ಸರ್ದು ಧ್ವನಿ ಅಂತ. ಅಂಥ ಒಂದು ಧ್ವನಿಗೆ ಪ್ರತ್ಯೇಕತೆ ಇತ್ತು. ಆಮೇಲೆ ಇವರ ಸ್ವಭಾವನೂ ಹಾಗೆ. ಇವರ ನಾನು ಕೆ ಓದಿ ತಿಳಿದ ಮಟ್ಟಿಗೆ ವಿಷ್ಣು ಸರ್ ಬಂದು ಎಲ್ಲ ಕಲಾವಿದರ ಜೊತೆ ಅವರು ಬೆರೀತಾ ಇರಲಿಲ್ಲ. ಅವರು ಕೆಲವು ಮಾತ್ರ. ಅವರಿಗೆ ಏನು, ಅವರಿಗೆ ಮನಸ್ಸಿಗೆ ಯಾರು ಒಪ್ತಾರೆ, ಅವರು ಜಾಸ್ತಿ ಜನಗಳು ಸೇರಿದಲ್ಲಿ ಹೋಗ್ತಾನೆ ಇರಲಿಲ್ಲಂತೆ. ಅವರಿಗೆ ಯಾರು ಇಷ್ಟ ಅಂದರೆ ಅಂಬರೀಷ್ ಸರ್ ಅಂತ ಕೆಲವು ಕಲಾವಿದರ ಜೊತೆ ಮಾತ್ರ ವಿಷ್ಣು ಸರ್ ಬೆರೀತಾ ಇದ್ದಿದ್ದು. ಅದೊಂದು ಗಂಭೀರವಾದ ವ್ಯಕ್ತಿತ್ವ. ಅದು ಅವರು ಮೊದಲಿಂದ ಕೊನೆಯವರೆಗೆ ಅವರು ಅದನ್ನು ಉಳಿಸ್ಕೊಂಡೇ ಬಂದಿದ್ದಾರೆ. ಹಾಗಾಗಿ ಇವರೊಂದು ಏನು ಹೇಳೋದು, ಕಲಾವಿದರ ಎಲ್ಲ ಒಳ್ಳೆಯ ಕಲಾವಿದರ ಮಧ್ಯೆ ಇವರೊಂದು ಇನ್ನಷ್ಟು ಒಳ್ಳೆ ಕಲಾವಿದರಾಗಿ ಇವರು ಉಳ್ಕೊಂಡ್ರು. ಹಾಗೆ ಇವರ ಒಂದು ಏನು ಹೇಳೋದು, ಇವರ ಒಂದು ಗೌರವವನ್ನು ಹಾಗೆ ಕೊನೆ ತನಕ ಇವರು ಉಳಿಸ್ಕೊಂಡ್ರು.
ಕೆಲವರು ಕೆಲವು ಕಲಾವಿದರು, ಅದು ಅವರ ಕಲಾವಿದರು ತಪ್ಪಲ್ಲ, ಅವರು ನಟಿಸಿದ ಸಿನಿಮಾಗಳಲ್ಲಿ ನಾವು ಹುಡುಕಬೇಕಾಗಿ ಬರುತ್ತೆ, ಇವರು ಯಾವ ಒಳ್ಳೆಯ ಸಿನಿಮಾದಲ್ಲಿ ನಟಿಸಿದ್ದಾರೆ ಅಂತ. ಆದರೆ ವಿಷ್ಣು ಸರ್ದು ಸಿನಿಮಾಗಳು ಹಾಗಿರಲಿಲ್ಲ. ವಿಷ್ಣು ಸರ್ ಸಿನಿಮಾಗಳಲ್ಲಿ ಇವರ ಸಿನಿಮಾ ಯಾವುದು ಒಳ್ಳೆಯದಿಲ್ಲ ಅಂತ ನಾವು ಹುಡುಕಬೇಕಾಗಿತ್ತು, ಹಾಗಿತ್ತು ವಿಷ್ಣು ಸರ್ನ ಸಿನಿಮಾದ ಕತೆಗಳೆಲ್ಲ. ನಾವೀಗ ನಮ್ಮ ಅಂದರೆ ಮದುವೆ ಆಗುವ ಮೊದಲೇ ನಾವು ಒಂದು ಬಂಧನ ಸಿನಿಮಾಕ್ಕೆ ಹೋಗಬೇಕಂದ್ರೆ, ಆಗ ಅದು ಗಡಿನಾಡು ಭಾಗ ಅಲ್ವ, ಮಲಯಾಳಂ ತಮಿಳೆಲ್ಲ ಪಿಕ್ಚರ್ ಓಡ್ತಾ ಇದ್ದ ಒಂದು ಥಿಯೇಟ್ರ್. ಅಲ್ಲಿ ಒಂದು ಬಂಧನ ಪಿಕ್ಚರ್ ನೋಡಲಿಕ್ಕೆ ನಾವು ನಾಲ್ಕನೇ ಬಾರಿ ಹೋದಾಗ ನಮಗೆ ಟಿಕೆಟ್ ಸಿಕ್ಕಿದ್ದು. ಅದು ಒಂದು ಧೂಳೆಬ್ಬಿಸಿದ ಸಿನಿಮಾ. ಹಾಗೆ ಕರ್ಣ, ಆಮೇಲೆ ವೀರಪ್ಪ ನಾಯಕ, ಹೀಗೆ ಹಲವಾರು ಒಳ್ಳೆ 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 ಎಲ್ಲನೂ ಒಳ್ಳೆ ಒಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಆದರೆ ಎಲ್ಲ ನಾಯಕಿ ಜೊತೆ ನಾಯಕಿಯರ ಜೊತೆ ಆಲ್ಮೋಸ್ಟ್ ನಟಿಸಿದ್ದಾರೆ ನಮ್ಮ ವಿಷ್ಣುವರ್ಧನ್ ಸರ್. ಅದರಲ್ಲಿ ಭಾರತಿ ವಿಷ್ಣುವರ್ಧನ್ ಕೂಡ ಒಳ್ಳೆ ಜೋಡಿ, ವಿಷ್ಣುವರ್ಧನ್ ಮಂಜುಳಾ ಒಳ್ಳೆ ಜೋಡಿ, ಆಮೇಲೆ ವಿಷ್ಣುವರ್ಧನ್ ಮತ್ತು ಸುಹಾಸಿನಿ ಅಂತ ಜೋಡಿ ನಮ್ಮ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಇಲ್ಲ. ಇನ್ನೂ ಕೂಡ ಹಾಗೆ ಮುಂದೆ ಅಂಥ ಜೋಡಿಗಳು ಒಂದೊಂದು ಪೇರಂತ ನಮಗೆ ಬಂದಾಗ ನಮಗೆ ಕಣ್ಣ ಮುಂದೆ ಬರೋದೇ ವಿಷ್ಣುವರ್ಧನ್ ಸುಹಾಸಿನಿ. ಅದೇ ಅವರು ಯಾವ ಥರ ಮ್ಯಾಚ್ ಆಗ್ತಾಯಿತ್ತಂದರೆ ಇಬ್ಬರಿಗೂ ಒಳ್ಳೆ ಅಭಿನಯ ಗೊತ್ತಿತ್ತು. ಹಾಗಾಗಿ ತುಂಬ ಒಳ್ಳೆಯ ಕಥೆನೂ ಕಥೆಯನ್ನು ಕೂಡ ಅವರು ಬಹಳ ಚೆನ್ನಾಗಿ ಕಥೆಯನ್ನು ಆಯ್ಕೆ ಮಾಡ್ತಾಯಿದ್ರು. ಹಾಗಾಗಿ ನಮ್ಮ ನಮಗೆ ಒಳ್ಳೆಯ ಕೊಡುಗೆ ಕೊಟ್ಟಿದ್ದಕ್ಕೆಲ್ವ ನಾವು ಇವತ್ತು ವಿಷ್ಣು ಸರ್ ಬಗ್ಗೆ ಮಾತಾಡ್ತೀವಿ, ಅವರ ನೆನಪನ್ನು ಇಟ್ಕೊಂಡಿವಿ. ಇವರು ಇವತ್ತು ಕಲಾವಿದರು ನಮ್ಮ ಮುಂದೆ ಇಲ್ಲ ಅಂದರೆ ಖಂಡಿತವಾಗಿ ನಾನು ಹಿಂದೆ ಹೇಳಿದ ಹಾಗೆ ತೆರೆಯ ಮೇಲೆ ಯಾವತ್ತಿದ್ರೂ ಅವರು ಜೀವಂತ ಆಗಿರ್ತಾರೆ. ಅದಲ್ಲದೆ ಇವತ್ತು ಪ್ರತೀ ಮನೆಯಲ್ಲಿ ಟಿ ವಿ ಇರೋದ್ರಿಂದ ಇವರೆಲ್ಲರ ಮನೆಗೆ ಬಂದು ಹೋಗ್ತಾರೆ ಬಂದು ಹೋಗ್ತಾರೆ. ಅಂತಹ ಒಂದು ಇವತ್ತಿನ ಪರಿಸ್ಥಿತಿ ಹಾಗೆ ಇದೆ. ಕನ್ನಡ ಚಿತ್ರರಂಗದ ಕಳೆದು ಹೋದ ಎಲ್ಲ ಕಲಾವಿದರು ತೆರೆಯ ಮೇಲೆ ಜೀವಂತವಾಗಿರ್ತಾರೆ. ಅದರಲ್ಲಿ ನಮ್ಮ ವಿಷ್ಣು ಸರ್ ಕೂಡ. ವಿಷ್ಣು ಸರ್ಗೆ ಬಹಳಷ್ಟು ಪುಸ್ತಕ ಓದುವ ಅಭ್ಯಾಸ ಇತ್ತು. ಆಮೇಲೆ ಅವರು ಕೆಲವು ಇದನ್ನೆಲ್ಲ ಲೇಖನವನ್ನೆಲ್ಲ ಬರೀತಾ ಇದ್ದರು ಅವರು. ವಿಷ್ಣು ಸರ್ನ ಕೊನೆಯ ಗಳಿಗೆಯಲ್ಲಿ ಅವರು ಸ್ವಲ್ಪ ಯೋಗ, ಧ್ಯಾನ ಹೀಗೆ ಅವರು ಅತ್ತ ಕಡೆ ವಾಲಿದರು. ಸಿನಿಮಾ ರಂಗದಿಂದ ಸ್ವಲ್ಪ ದೂರ ಉಳಿದರು. ಯಾಕಂದರೆ ನಾನು ಯಾವುದೊಂದು ಪುಸ್ತಕ ಓದಿದ ಪ್ರಕಾರ ಅವರು ಇಬ್ಬರು ಅಕ್ಕ ಮತ್ತು ಒಬ್ಬರು ಅಣ್ಣನನ್ನು ಕೂಡ, ಅಣ್ಣನ ತಮ್ಮನ ಸರಿಯಾಗಿ ನೆನಪಿಲ್ಲ, ಅವರು ಕೂಡ ಕಾಲವಾಗಿದ್ದರು. ಅದರಿಂದ ಅವರು ಬಹಳ ದುಃಖಿತರಾಗಿ ಇದ್ದರು ಅಂತ ಅದು ಕೂಡ ನಾನು ಕೇಳ್ಪಟ್ಟೆ. ಅವರು ಒಳ್ಳೆಯ ಲೇಖಕರು ಕೂಡ ಹೌದು ವಿಷ್ಣುವರ್ಧನ್ ಸರ್ ಅಕ್ಕಂದಿರು. ಅವರಿಗೆ ಏನು ಆರೋಗ್ಯ ಸರಿ ಇಲ್ಲದೆ ಇಬ್ಬರು ಅಕ್ಕಂದಿರನ್ನು ಕಳ್ಕೊಂಡಿದ್ದರು. ಹಾಗಾಗಿ ಇದೆಲ್ಲ ಅವರ ಮನಸ್ಸಿಗೆ ಬಹಳವಾಗಿ ಏಟುಗಳು ಬಿತ್ತು.
ಈ ಮನುಷ್ಯನಿಗೆ ನೋವು ಬಂದಾಗ ಅವನು ಕಲಾವಿದನೋ, ಅವನು ಶ್ರೀಮಂತ ವ್ಯಕ್ತಿನೋ, ಬಡವನೋ ಅಥವಾ ದೊಡ್ಡ ಉದ್ಯಮಿನೋ ಅಥವಾ ಇನ್ನೇನೋ ಅಂತ ಯಾರಿಗೂ ಇರೋದಿಲ್ಲ. ಪ್ರತಿಯೊಬ್ಬರಿಗೂ ಫೀಲಿಂಗ್ಸ್ಗಳೆಲ್ಲ ಒಂದೇ ರೀತಿ ಇರುತ್ತೆ. ಹಾಗಾಗಿ ಅವರು ಇಂತಹ ವಿಷಯದಲ್ಲಿ ಬಹಳ ನೋವು ತಿಂದಿದ್ದರು. ಮತ್ತು ಇವರು ವಿಷ್ಣುವರ್ಧನ್ ಸರ್ ಪ್ರತ್ಯೇಕವಾಗಿ ಹೇಳಬೇಕಂದ್ರೆ ಬೇರೆ ಕಲಾವಿದರಾಗೆ ಅವರು ತುಂಬ ತುಂಬ ಜನರ ಜೊತೆ ಬೆರೆಯದಂತಹ ಒಂದು ಸ್ವಭಾವ ಕೂಡ ಇತ್ತು. ಹಾಗಾಗಿ ಅವರು ಮಾನಸಿಕವಾಗಿ ಬಹಳ ನೊಂದಿದ್ದರು ಕೊನೆಯ ಗಳಿಗೆಯಲ್ಲಿ. ಇಂತಹ ಒಂದು ಮಹಾನ್ ಕಲಾವಿದರನ್ನ ಮತ್ತೆ ಎಲ್ಲಿ ಹುಡುಕಲಿ ನಾವೆಲ್ಲರೂ, ಖಂಡಿತ ಸಾಧ್ಯವಿಲ್ಲ. ಹಾಗಾಗಿ ಅವರ ನೆನಪಲ್ಲೇ ಅವರ ಸಿನಿಮಾ ನೋಡ್ತಾ, ಅವರು ಅಭಿನಯಿಸಿರುವ ಹಾಡು ಕೇಳ್ತಾ ಹೀಗೆ ಹೋಗಬೇಕು. ಯಾಕೆಂದರೆ ಕಲಾವಿದರ ಈ ಬದುಕಿದೆ ಅಲ್ವ, ಈ ನೆಲದಲ್ಲಿ, ಅದರಲ್ಲೂ ಕರ್ನಾಟಕ ನೆಲದಲ್ಲಿ ಯಾವತ್ತಿದ್ರೂ ಇದು ಶಾಶ್ವತನೇ. ಯಾಕಂದರೆ ಮುಂದೆ ಇಂತಹ ಸಿನಿಮಾ ನೋಡಲಿಕ್ಕೆ ಯಾರಿಗೂ ಸಿಗೋದಿಲ್ಲ. ಇಂತಹ ಒಂದು ಒಳ್ಳೆಯ ಕತೆ ಇರುವ ಸಿನಿಮಾ ಆಗಲಿ, ಒಳ್ಳೆಯ ಒಂದು ಹಾಡುಗಳಾಗಲಿ, ಇದು ಮುಂದಿನ ಪೀಳಿಗೆಗೆ ಯಾರಿಗೆ ಬೇರೆ ಹೊಸ ಕಲಾವಿದರಿಂದ ಸಿಗದ ಕಾರಣ ಇವರು ಎಲ್ಲರೂ ಕೂಡ ಶಾಶ್ವತವಾಗಿ ಎಲ್ಲರ ಮನಸ್ಸಲ್ಲಿ ಇರ್ತಾರೆ. ಇವತ್ತು ನೋಡಿ, ಒಂದು ಯಾವುದೋ ಒಂದು ಸ್ಟೇಜ್ ಕಾರ್ಯಕ್ರಮಕ್ಕೆ ಬಂದು ಪುಟ್ಟ ಮಕ್ಕಳು ಕೂಡ ಹಳೆ ಹಾಡುಗಳನ್ನು ಹಾಡ್ತಾರೆ. ಅದರಲ್ಲಿ Vishnu sir, doctor Rajkumar sir ಇವರೆಲ್ಲ ಅಭಿನಯಿಸಿರುವ ಹಾಡುಗಳನ್ನೇ ಹಾಡೋದ್ರಿಂದ ಈ ಕಲಾವಿದರಿಗೆ ಖಂಡಿತವಾಗಿ ಯಾವತ್ತೂ ಮರಣವಿಲ್ಲ. ಇವರಿಗೆ ಮರಣವಿಲ್ಲದ ಜೀವನ ಅಂದರೆ ಕಲಾವಿದರದ್ದು ಮಾತ್ರ. ಮತ್ತು ಎಂಥ ಮನುಷ್ಯರಾದರೆ ಒಂದಲ್ಲ ಒಂದು ದಿವಸ ಮನುಷ್ಯನ ಮನಸ್ಸಿನಿಂದ ದೂರ ಆಗೇ ಆಗ್ತಾರೆ, ಮುಂದಿನ ಪೀಳಿಗೆಯವರಿಂದ ಅವರು ದೂರ ಆಗ್ತಾರೆ. ಆದರೆ ಕಲಾವಿದರ ಬದುಕು ಹಾಗೆ ಅಲ್ಲ. ಯಾವುದಾದ್ರೂ ಸಿನಿಮಾದ ಮೂಲಕನೋ ಇನ್ಯಾವುದೋ ಹಾಡುಗಳ ಮೂಲಕ ಖಂಡಿತವಾಗಿ ಮುಂದಿನ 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 ಒಂದು ಪೀಳಿಗೆಯವರ ಮನಸ್ಸಲ್ಲಿ ಕೂಡ ಇವರು ಇದ್ದೇ ಇರ್ತಾರೆ. ಇವರನ್ನೇ ತುಂಬ ಇಷ್ಟಪಡುವರಂದರೆ ಇವರ ದೊಡ್ಡ ಅಭಿಮಾನಿಗಳು ಇನ್ನೂ ಕೂಡ ಹುಟ್ಟಬಹುದು. ಯಾಕಂದರೆ ಹಾಡನ್ನು ಇಷ್ಟಪಡುವವರು ವಿಷ್ಣು ಸರ್ನ ಇಷ್ಟಪಡದೇ ಇರಲ್ಲ. ಒಳ್ಳೆಯ ಸಿನಿಮಾಗಳನ್ನು ಇಷ್ಟಪಡುವವರು ವಿಷ್ಣು ಸರ್ನ ನೆನಪು ಮಾಡಲಿ ಮಾಡದಿರಲಿಕ್ಕೆ ಸಾಧ್ಯನೇ ಇಲ್ಲ. ನಾಗರ ಒಂದೇ ಒಂದು ಸಿನಿಮಾ ಸಾಕು, ನಮ್ಮ ವಿಷ್ಣು ಸರ್ ಅಭಿನಯಿಸಿರುವ ಸಿನಿಮಾ. ಹಾಗಾಗಿ ಇವರು ಬದುಕಿಲ್ಲದ ಪ್ರೇಕ್ಷಕರ ಜೊತೆ ಇವರು ಬದುಕಿರ್ತಾರೆ ಅಂತಲೇ ಹೇಳ್ಬೋದು. ಈಗ ಸಿನಿಮಾ ನೋಡಿದವರಲ್ಲಿ ಎಷ್ಟು ಜನ ಇವಾಗ ಬದುಕಿದ್ದಾರೆ? ಖಂಡಿತನೂ ಇಲ್ಲ. ಹಾಗೆ ನಮ್ಮ ವಿಷ್ಣು ಸರ್ ಬಗ್ಗೆ ಹೇಳಿದರು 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 ಮುಗಿಯದಂತಹ ಸಾಕಷ್ಟು ವಿಷಯಗಳಿದೆ. ಎಷ್ಟು ವಿಷಯಗಳು ಹೇಳಿದ್ರೂ ಕಮ್ಮಿನೇ ನಮ್ಮ ವಿಷ್ಣು ಸರ್ ಬಗ್ಗೆ. ಅವರು ಮಾತ್ರ ಒಂದು ಕಾಲವಾದ ಒಂದು ವಯಸ್ಸಿದೆ ಅಲ್ವಾ, ಅದು ಬಹಳಷ್ಟು ಬೇಗ ಕಾಲವಾಗಿದ್ದಾರೆ. ಅವರು ಇನ್ನಷ್ಟು ವರ್ಷ ಎಲ್ಲರ ಜೊತೆ ಇರಬೇಕಾಗಿತ್ತು.
ಇದು ನಮ್ಮ ಸಂಪತ್ ಕುಮಾರ್ ವಿಷ್ಣುವರ್ಧನಾದ ಕತೆ. ಅವ್ರ ನಿಜ ಜೀವನದಲ್ಲಿ ಅವರ ಹೆಸರು ಸಂಪತ್ ಕುಮಾರ್ ಅಂತ ಇತ್ತು. ಅವರು ತೆರೆಯ ಮೇಲೆ ಬಂದು ಧೂಳೆಬ್ಬಿಸಿದ ಮೇಲೆ, ಅಂದರೆ ತೆರೆ ಮೇಲೆ ಬರುವಾಗಲೇ ಅವರಿಗೆ ವಿಷ್ಣುವರ್ಧನ್ ಅಂತ ನಾಮಕರಣ ಆಗಿತ್ತು. ಆ ವಿಷ್ಣುವರ್ಧನ್ ಹೆಸರಿಂದಲೇ ಅವರು ಹೆಸರಾಂತ ಒಂದು ಕಲಾವಿದರಾದರು. ಮತ್ತು ಯಾರು ಯಾವತ್ತೂ ಎಂದಿಗೂ ಮರೆಯದಂತಹ ಒಂದು ವಿಷ್ಣುವರ್ಧನ್ ಆದರು, ಕರ್ನಾಟಕದ ದಾದ ಆದರು. ಆಮೇಲೆ ಕೆಲವರು ನಾಗರ ಹಾವು ಅಂತ ಹೇಳುವಾಗಲೇ ಕಣ್ಣಿಗೆ ಬರೋದೇ ನಮ್ಮ ವಿಷ್ಣು ಸರ್. ಒಂದು ಸಿಂಹನ ಚಿತ್ರ ನೋಡಿದಾಗ ನಮಗೆ ಕಾಣುವುದೇ ವಿಷ್ಣು ಸರ್. ಹೀಗಾಗಿ ವಿಷ್ಣು ಸರ್ ಎಲ್ಲದರ ಮೂಲಕ ಎಲ್ಲರ ಮನಸ್ಸಲ್ಲಿ ಶಾಶ್ವತವಾಗಿ ಉಳಿದಿದ್ದಾರೆ. ಹೀಗೇ ಅವರನ್ನೆಲ್ಲರೂ ನೆನಪು ಮಾಡ್ತಾ ಇರಿ. ಒಳ್ಳೆಯ ಒಬ್ಬರು ಒಳ್ಳೆಯ ಕಲಾವಿದ, ತುಂಬ ಒಳ್ಳೆಯ ಕಲಾವಿದ, ಒಳ್ಳೆಯ ಏನು ಹೇಳೋದು ಮನುಷ್ಯತ್ವ ಇರುವಂಥ ಒಳ್ಳೆಯ ವ್ಯಕ್ತಿ. ಅವರು ದಾನನೂ ಮಾಡ್ತಾಯಿದ್ರು, ಆದರೆ ಅದನ್ನು ಗುಟ್ಟಾಗಿ ಮಾಡ್ತಾಯಿದ್ರು, ತೋರಿಕೆಗೆ ಯಾವತ್ತೂ ಅವರು ಮಾಡಿಲ್ಲ. ಹಣದಲ್ಲಿ ಕೂಡ ಸಾಕಷ್ಟು ನಷ್ಟವನ್ನು ಕೂಡ ಅನುಭವಿಸಿದ ಒಂದು ವ್ಯಕ್ತಿ ವಿಷ್ಣುವರ್ಧನ್ ಸರ್. ನೆನಪುಗಳಿಗೆ ಯಾವತ್ತೂ ಸಾವಿಲ್ಲ ಅಲ್ವ? ಕಲಾವಿದರಿಗೆ ಕಲಾವಿದರಿಗೆ ಯಾವಾಗ ಯಾವತ್ತೂ ಸಾವಿಲ್ವೋ ಹಾಗೆ ನೆನಪುಗಳಿಗೂ ಕೂಡ ಸಾವಿಲ್ಲ. ಭಾರತಿ ವಿಷ್ಣುವರ್ಧನ್ ಕೂಡ ತುಂಬ ಚೆಲುವಿ ಅಲ್ವ ಅವರು.
ಹಾಗೆ ಭಾರತಿ ಮೇಡಮ್ ಕೂಡ ಬಹಳಷ್ಟು ಒಳ್ಳೆಯ ಚೆಲುವಿ, ಚೆಲುವ ಚೆಲುವಿ ಇವರು.
ವಿಷ್ಣುವರ್ಧನಿಗೆ ಹೇಗೆ ದೇವರು ಚೆಲುವು ಕೊಟ್ಟಿದ್ದರು, ಹಾಗೆ ಭಾರತಿ ಮೇಡಮ್ ಕೂಡ ಅತ್ಯದ್ಭುತವಾದ ಸೌಂದರ್ಯವನ್ನು ಕೊಟ್ಟಿದ್ದರು.
ವಿಷ್ಣುವರ್ಧನ್ ಚೆಲುವನಾದರೆ ಭಾರತಿ ಮೇಡಮ್ ತುಂಬ ಚೆಲುವಿ. ಭಾರತಿ ಮ್ಯಾಮ್ನ ನಾನು ಯಾವತ್ತೂ ಎಲ್ಲ ಸಮಯದಲ್ಲೂ ನಾನು ಬಿಗ್ ಬಾಸ್ ಸಂಗೀತಗೆ ಹೋಲಿಸ್ತಾ ಇದ್ದರು.
ಇಬ್ಬರು ಕೂಡ ಬಹಳ ಒಳ್ಳೆಯ ಜೋಡಿ.
ಇಬ್ಬರಿಗೆ ಇಬ್ಬರ ಮುಖದ ಒಂದು ಏನು ಹೇಳೋದು, ಮುಖದ ಒಂದು ಇದೆಲ್ಲ ಒಂದು ಲಕ್ಷಣಗಳೆಲ್ಲ ಇಬ್ಬರದ್ದು ಒಂದೇ ಥರ ಇತ್ತು.
ಹಾಗೆ ನನ್ನ ಈ ವಿಡಿಯೋವನ್ನು ನೀವೆಲ್ಲರೂ ಸಪೋರ್ಟ್ ಮಾಡಿ. ನಾನು ನೋಡಿ ಕರ್ನಾಟಕದ ದಾದನ ಬಗ್ಗೆ ಎಷ್ಟೊಂದು ನನಗೆ ಗೊತ್ತಿರುವ ಹಾಗೆ ಒಂದು ಒಳ್ಳೆಯ ವಿಡಿಯೋ ಮಾಡಿದ್ದೀನಿ.
ಹಾಗಾಗಿ ಭಾರತಿ ಮೇಡಮ್ ನೋಡಿದಾಗೆಲ್ಲ ನನಗೆ ಸಂಗೀತ ಅವರ ನೆನಪಾಗ್ತಾ ಇತ್ತು.
ಎಲ್ಲರಿಗೂ tata, bye, see you, take care.
Tata, bye, see you, take care.